ಪಾರಂಪರಿಕ ವೈದ್ಯ ಪರಿಷತ್ತು ಹಾಗೂ ಸಂಘಗಳ ಒಕ್ಕೂಟ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದೆ. ಈ ಮುಷ್ಕರ, ಈ ಚಳುವಳಿ, ಈ ಹರತಾಳದ ಉದ್ದೇಶ ಏನು ಅಂತಂದರೆ, ಕರ್ನಾಟಕದಾದ್ಯಂತ ಅತ್ಯಂತ ಹಳೆಯದಾಗಿರುವಂಥ ಮತ್ತು ಪರಂಪರಾಗತವಾಗಿ ಬಂದಿರುವಂಥ ನಮ್ಮ ವೈದ್ಯ ಪದ್ಧತಿ ಇವತ್ತು ಅಳಿವಿನಂಚಿನಲ್ಲಿದೆ. ವೈದ್ಯರು ಭಾಳಷ್ಟು ಸಂಕಷ್ಟವನ್ನು ಅನುಭವಿಸ್ತಿದ್ದಾರೆ. ಈ ಕಾರಣವಾಗಿ ಸರ್ಕಾರ ವೈದ್ಯ ಪದ್ಧತಿ ಉಳಿಸ್ಲಿಕ್ಕೋಸ್ಕರವಾಗಿ ಮತ್ತು ವೈದ್ಯರ ಉಳಿಸಿ ಬೆಳವಣಿಗೆಗೋಸ್ಕರವಾಗಿ ಅವರಿಗೆ ಒಂದಿಷ್ಟು ಸಹಕಾರವನ್ನು ಮತ್ತು ಸೌಲಭ್ಯವನ್ನು ನೀಡಬೇಕಾಗಿದೆ. ಆ ಕಾರಣವಾಗಿ ನಾವು ಪ್ರತಿ ವರ್ಷವೂ ಕೂಡ ಈ ಹೋರಾಟವನ್ನು ಮಾಡ್ಕೊಂಬರ್ತಾ ಇದ್ದೇವೆ. ಸೂಕ್ತವಾದ ನಮಗೆ ಬೆಂಬಲ ಮತ್ತು ಸಹಕಾರ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಸಾರಿ ತುಂಬ ವ್ಯಾಪಕವಾಗಿ ಈ ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕೆ ನಾವು ಸಿದ್ಧರಾಗಿ ಬಂದಿದ್ದೇವೆ. ಇದರ ಉದ್ದೇಶ ಏನು ಅಂತಂದರೆ, ಇವತ್ತು ಸಣ್ಣ ಪುಟ್ಟದಾಗಿರುವಂಥ ಸಂಘಟನೆಗಳು ಅಥವಾ ಬೇರೆ ಬೇರೆ ರೀತಿಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾಕಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಪರಂಪರೆಯಿಂದ ಉಳಿಸಿಕೊಂಡು ಬಂದಿರುವಂಥ ಒಂದು ಪದ್ಧತಿ ಇವತ್ತು ಅಳಿವಿನಂಚಿನಲ್ಲಿದೆ. ಒಂದು ಯಾವುದೋ ಬೀಜ, ಒಂದು ಗಿಡ, ಒಂದು ಮರ, ಯಾವುದೋ ಒಂದು ಸಸ್ಯ, ಯಾವುದೋ ಒಂದು ಪ್ರಾಣಿ ಅದು ಅಳಿವಿನಂಚಿನಲ್ಲಿದೆ ಅಂತ ಸರ್ಕಾರ ಅದಕ್ಕೋಸ್ಕರವಾಗಿ ಸಾಕಷ್ಟು ದುಡ್ಡನ್ನು ವಿನಿಯೋಗ ಮಾಡ್ತಾ ಇದೆ. ಆದರೆ ಇಡೀ ಒಂದು ಪದ್ಧತಿ ಸನಾತನವಾಗಿ ಬಂದಿರುವಂಥ ಮನುಷ್ಯ ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ಕೂಡ ಆರೋಗ್ಯದ ದೃಷ್ಟಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಬರ್ಬೋದಾದಂಥ ರೋಗಗಳನ್ನು ನಿವಾರಣೆ ಮಾಡಲಿಕ್ಕೋಸ್ಕರವಾಗಿ ಗಿಡಮೂಲಿಕೆಗಳನ್ನು ತಂದು ಅವುಗಳನ್ನು ವೈದ್ಯವಾಗಿ ಬಳಸಿ ಅದನ್ನು ಜನರ ಉಪಯೋಗಕ್ಕಾಗಿ, ಅವರ ರೋಗ ಮುಕ್ತಗೊಳಿಸ್ಲಿಕ್ಕಾಗಿ, ನಿರೋಗಿಗಳನ್ನಾಗಿ ಮಾಡಲಿಕ್ಕಾಗಿ ಏನು ಪರಂಪರೆಯಿಂದ ಬಂದಿರುವಂಥ ಈ ಪದ್ಧತಿಯನ್ನು ಸರ್ಕಾರ ಪರಿಗಣಿಸ್ತಿಲ್ಲ ಅಂತ ಅನ್ನೋದು ನಿಜಕ್ಕೂ ನಮಗೆ ಭಾಳ ಬೇಸರದ ಸಂಗತಿ. ಈ ಹಿಂದೆ ಪ್ರತಿಯೊಂದು ಹಳ್ಳಿಗೂ ಮೂರ್ನಾಲ್ಕು ಜನ ವೈದ್ಯರು ಸಿಗ್ತಾ ಇದ್ರು. ಇವತ್ತು ಒಬ್ಬ ವೈದ್ಯನನ್ನು ಹುಡುಕೋದು ಬಹಳ ಕಷ್ಟ ಆಗಿದೆ. ಇವತ್ತಿನ ಬೇರೆ ಬೇರೆ ಪದ್ಧತಿಗಳು ಬಹಳ ಜನಪ್ರಿಯತೆಯನ್ನು ಪಡೆದಿದ್ದಾವೆ. ಆದರೆ ಪರಂಪರೆಯಿಂದ ಉಳಿದು ಬಂದಿರುವಂಥ ಈ ಪದ್ಧತಿ ಎಷ್ಟು ಮಹತ್ವಪೂರ್ಣ ಅಂತ ಕೇಳಿದರೆ, ಇವತ್ತಿನ ಹೊಸ ಪದ್ಧತಿಗಳು ಕೊಡಲಿಕ್ಕೆ ಆಗದೇ ಇರುವಂಥ ಔಷಧವನ್ನು ಅಥವಾ ಅತ್ಯಂತ ಕಠಿಣತರವಾಗಿರುವಂಥ ಕಾಯಿಲೆಗಳನ್ನು ನಿವಾರಣೆ ಮಾಡೋಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಪಾರಂಪರಿಕ ವೈದ್ಯರು ಕೇವಲ ಒಂದೇ ಒಂದು ಗಿಡಮೂಲಿಕೆಯಿಂದ ಅದನ್ನು ನಿರೋಗಗೊಳಿಸುವಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಕರೋನಾದಂಥ ಅತ್ಯಂತ ಕ್ಲಿಷ್ಟಕರವಾಗಿರುವಂಥ ಸಂದರ್ಭದಲ್ಲಿ ಇಡೀ ದೇಶ ನೋಡುವಂಥ ರೀತಿಯಲ್ಲಿ ನಮ್ಮ ಪಾರಂಪರಿಕ ವೈದ್ಯರು ಅದನ್ನು ಮೂರ್ನಾಲ್ಕು ದಿನಗಳಲ್ಲೇ ಕರೋನಾ ಕಾಯಿಲೆಯನ್ನು ಅಳೆದಿರುವಂಥ ಸಾಕಷ್ಟು ಉದಾಹರಣೆಗಳು ಕೂಡ ಇದ್ದಾವೆ. ಮತ್ತು ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಗುಣಪಡಿಸುವಂಥ ವೈದ್ಯ ಪದ್ಧತಿಯನ್ನು ನಮ್ಮ ಸರ್ಕಾರ ಪರಿಗಣಿಸ್ತಿಲ್ಲ. ಈ ಕಾರಣವಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಸೂಕ್ತವಾಗಿರುವಂಥ ಸಹಕಾರವನ್ನು ಮತ್ತು ಬೆಂಬಲವನ್ನು ನೀಡಬೇಕು. ಮತ್ತು ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಉಳಿಸ್ಲಿಕ್ಕೋಸ್ಕರವಾಗಿ ಒಂದಿಷ್ಟು ಯೋಜನೆಗಳನ್ನು ನಾವು ರೂಪಿಸಿಕೊಂಡು ಬಂದಿದ್ದೇವೆ, ನಮ್ಮ ಬೇಡಿಕೆಗಳನ್ನು ತಂದಿದ್ದೇವೆ, ಅವುಗಳನ್ನು ಸರ್ಕಾರದ ಮುಂದಿಡ್ತೇವೆ. ಅದನ್ನು ಸರ್ಕಾರ ನಿಜಕ್ಕೂ ಕೂಡ ಒಪ್ಪಿಕೊಂಡು ಅದರ ಪರವಾಗಿ ನಿಂತ್ಕೊಂಡು ಬೆಂಬಲಿಸಬೇಕು ಮತ್ತು ಸಹಕಾರವನ್ನು ನೀಡಬೇಕು ಅಂತ ಅನ್ನೋದು ಈ ಹೋರಾಟದ ಧೋರಣೆಯಾಗಿದೆ. ಎಲ್ಲರಿಗೂ ಶರಣು ಶರಣ.
ಬರ್ರಿ.
ಈ ಒಂದು ವೈದ್ಯರ ಹೋರಾಟದ ಬೇಡಿಕೆಗಳೇನು ಅಂತಂದರೆ, ಸರ್ಕಾರ ಗಮನಿಸಬೇಕು. ನಮ್ಮ ಭಾಳಷ್ಟೇನಿಲ್ಲ, ನೂರಾರು ಬೇಡಿಕೆಗಳೇನಿಲ್ಲ, ಕೇವಲ ಆರೇ ಆರು ಬೇಡಿಕೆಗಳಿದಾವೆ. ಆ ಆರು ಬೇಡಿಕೆಗಳಲ್ಲಿ ಪ್ರಧಾನವಾಗಿರುವಂಥ ಮೊದಲನೇ ಬೇಡಿಕೆ ಏನಪ್ಪ ಅಂತಂದರೆ, ಬೇರೆ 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 ರೀತಿಯಲ್ಲಿ ಅಭಿವೃದ್ಧಿ ನಿಗಮಗಳನ್ನು ಸರ್ಕಾರ ಈಗಾಗಲೇ ಮಾಡಿಕೊಂಡು ಬರ್ತಾ ಇದೆ. ಆದರೆ ಅತ್ಯಂತ ಹಳೆಯದಾಗಿರುವಂಥ, ಪರಂಪರೆಯಿಂದ ಬಂದಿರುವಂಥ ಒಂದು ಪದ್ಧತಿಗೋಸ್ಕರವಾಗಿ, ಆ ಪದ್ಧತಿಯ ಉಳಿವಿಗೋಸ್ಕರವಾಗಿ ಅಭಿವೃದ್ಧಿ ನಿಗಮವನ್ನು, ಪಾರಂಪರಿಕ ವೈದ್ಯ ಪದ್ಧತಿಯ ಅಭಿವೃದ್ಧಿ ನಿಗಮವನ್ನು ಮಾಡಬೇಕು ಅಂತ ಅನ್ನೋದು ನಮ್ಮ ಚೊಚ್ಚಲ ಮೊಟ್ಟ ಮೊದಲ ಬೇಡಿಕೆಯಾಗಿದೆ. ಈ ಅಭಿವೃದ್ಧಿ ನಿಗಮದ ಮೂಲಕವಾಗಿ ಪಾರಂಪರಿಕ ವೈದ್ಯರನ್ನು ಉಳಿಸ್ಲಿಕ್ಕೆ ಮತ್ತು ವೈದ್ಯ ಪದ್ಧತಿಯನ್ನ ಬೆಳೆಸಲಿಕ್ಕೆ ಸಾಧ್ಯವಾಗ್ತತೆ ಅಂತ ಅನ್ನುವಂಥದ್ದನ್ನು ನಾವು ಆಲೋಚನೆ ಮಾಡಿ ಸರ್ಕಾರ ಈ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಮಾಣದ ಸಹಕಾರವನ್ನು ನೀಡಬೇಕು ಅಂತ ಹೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ. ನಮ್ಮ ಎರಡನೇ ಬೇಡಿಕೆ ಏನಪ್ಪಾ ಅಂತಂದ್ರೆ, ತಲೆಮಾರುಗಳಿಂದ ಬಂದಿರುವಂತ ಈ ಒಂದು ಪದ್ಧತಿಯ ವೃತ್ತಿಯನ್ನ ಮಾನ್ಯತೆಗೊಳಿಸಬೇಕು ಅಂತ ಅನ್ನೋದು. ಅರ್ಥಾತ್ ಆ ಮಾನ್ಯತೆ ಏನಪ್ಪಾ ಅಂತಂದ್ರೆ, ನಮ್ಮ ಪದ್ಧತಿ ನಿರ್ವಹಿಸುವಂತ ವೈದ್ಯರುಗಳಿಗೆ ಅಲ್ಲಲ್ಲಿ ಅಲ್ಲಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದ್ದಾವೆ. ಆ ಸಮಸ್ಯೆಗಳ ಪರಿಹಾರಾರ್ಥವಾಗಿ ನಮಗೆ ಸೂಕ್ತವಾಗಿರುವಂಥ ಮಾನ್ಯತೆಯನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಸರ್ಕಾರ ಯಾವುದಾದ್ರೂ ಒಂದು ಇಲಾಖೆಯನ್ನು ಮುಂದೆ ಬಿಟ್ಟು ಅದರ ಮೂಲಕವಾಗಿ ನಮಗೆ ಮಾನ್ಯತೆಯನ್ನು ಕಲ್ಪಿಸಿಕೊಡ್ಬೇಕು ಅಂತ ಅನ್ನೋದು ನಮ್ದು ಎರಡನೇ ಬೇಡಿಕೆಯಾಗಿದೆ. ಮೂರನೇದು ಏನಪ್ಪಾ ಅಂತಂದ್ರೆ, ನಮ್ಮ ಪಾರಂಪರಿಕ ವೈದ್ಯರಿಗೆ ಅತ್ಯಂತ ನುರಿತವಾಗಿ ಬಹಳ ದಿನಗಳಿಂದ ಈ ವೃತ್ತಿಯನ್ನು ಮಾಡಿಕೊಂಡು ಇದನ್ನೇ ಜೀವನವಾಗಿಸಿಕೊಂಡು ಉಳಿಸಿಕೊಂಡು ಬಂದಿರುವಂಥ ನಮ್ಮ ವೈದ್ಯರಿಗೆ ರಾಜ್ಯ, ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಕೊಡೋದ್ರ ಮೂಲಕವಾಗಿ ಗೌರವಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನ ಮಾಡಬೇಕು ಅಂತ ಅನ್ನುವಂಥದ್ದು ನಮ್ಮದು ಮೂರನೇ ಬೇಡಿಕೆಯಾಗಿದೆ. ನಾಲ್ಕನೇದು ಏನಪ್ಪಾ ಅಂತಂದ್ರೆ, ಈಗಾಗಲೇ ಪದ್ಧತಿಯನ್ನ ನಿರ್ವಹಿಸಿಕೊಂಡು ಹೋಗ್ಲಿಕ್ಕೆ, ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಸಾಕಷ್ಟು ಗಿಡಮೂಲಿಕೆಗಳು ಈಗಾಗಲೇ ಸಿಗ್ತಾ ಇಲ್ಲ ನಮಗೆ. ಮೂಲಿಕೆಗಳು ನಶಿಸಿ ಹೋಗ್ತವೆ, ಗಿಡ ಮರಗಳು ನಶಿಸಿ ಹೋಗ್ತಾ ಇದ್ದಾವೆ, ಸಸ್ಯಗಳು ನಶಿಸಿ ಹೋಗ್ತಾ ಇದ್ದಾವೆ. ಅವುಗಳನ್ನು ಉಳಿಸಿ ಬೆಳೆಸಲಿಕ್ಕೋಸ್ಕರವಾಗಿ ನಮ್ಮ ವೈದ್ಯರಿಗೆ ಒಂದಿಷ್ಟು ಸಹಕಾರವನ್ನು ಮಾಡಬೇಕು. ಎಲ್ಲೆಲ್ಲಿ ಸರ್ಕಾರದ ಜಮೀನಿದೆ ಅದನ್ನ ಸೂಕ್ತವಾಗಿ ಜಿಲ್ಲಾ ತಾಲೂಕು ಹಂತದಲ್ಲಿ ಒಂದಿಷ್ಟು ಜಾಗೆಯನ್ನು ಕೊಡೋದ್ರ ಮೂಲಕವಾಗಿ, ವೈದ್ಯರ ಸುಪರ್ದಿಗೆ ಒಪ್ಸೋದ್ರ ಮೂಲಕವಾಗಿ ನಮ್ಮ ಗಿಡಮೂಲಿಕೆಗಳನ್ನ ಬೆಳೆಸಲಿಕ್ಕೆ ಸರ್ಕಾರ ಸಹಕಾರ ಮಾಡಬೇಕು ಅಂತ ಅನ್ನೋದು ನಮ್ಮ ಬೇಡಿಕೆಯಾಗಿದೆ. ನಮ್ಮ ಐದನೇ ಬೇಡಿಕೆ ಏನಪ್ಪಾ ಅಂತಂದ್ರೆ, ಹಿರಿಯ ವೈದ್ಯರಿಗೆ ಗೌರವ ಮಾಶಾಸನವನ್ನು ಕೊಡಬೇಕು ಅಂತ ಅನ್ನೋದು. ಈಗಾಗಲೇ 30-40 ವರ್ಷದಿಂದ ಪದ್ಧತಿಯನ್ನ ಮಾಡ್ಕೊಂಡು ಬಂದಿರುವಂತ ವೈದ್ಯರು ವಯೋವೃದ್ಧರಾಗಿದ್ದಾರೆ. ಈಗ ಅವರಿಗೆ ಗೌರವವನ್ನು ಸರ್ಕಾರ ನೀಡಬೇಕು ಮತ್ತು ಅವರ ಉಪಜೀವನಕ್ಕಾಗಿ, ಜೀವನೋಪಾಯಕ್ಕಾಗಿ ಒಂದಿಷ್ಟು ಮಾಶಾಸನವನ್ನು ಕೊಡೋದ್ರ ಮೂಲಕವಾಗಿ ಈ ಪದ್ಧತಿಗೆ ಗೌರವವನ್ನು ಸಲ್ಲಿಸಿದಂಗಾಗತ್ತೆ. ಸರ್ಕಾರ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಅಂತ ಅನ್ನೋದು ನಮ್ಮ ಐದನೇ ಬೇಡಿಕೆ. ಆರನೇ ಬೇಡಿಕೆ ಏನಪ್ಪಾ ಅಂತಂದ್ರೆ, ಎಲ್ಲ ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ ಬೇರೆ ಬೇರೆ ಸಮುದಾಯಗಳ ಸಮುದಾಯ ಭವನವನ್ನ ಕೊಟ್ಕೊಂತ ಬರ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ವೈದ್ಯ ಭವನವನ್ನು ಕೊಡೋದ್ರ ಮೂಲಕವಾಗಿ ಹಳ್ಳಿಗಳಲ್ಲಿ ಒಂದು ವೈದ್ಯ ಭವನವನ್ನು ಕಲ್ಪಿಸಿಕೊಟ್ರೆ ಆ ಹಳ್ಳಿಯಲ್ಲಿರುವಂಥ ವೈದ್ಯ ಅಲ್ಲಿರುವಂಥ ಜನರಿಗೆ ಉಚಿತವಾಗಿ ಆರೋಗ್ಯವನ್ನು ನೀಡಲಿಕ್ಕೆ ಈ ಒಂದು ಪ್ರಯತ್ನ ಮಾಡಿದಂಗೆ ಆಗತ್ತೆ. ಆ ನಿಟ್ಟಿನಲ್ಲಿ ಒಂದು ವೈದ್ಯ ಭವನ ಕೊಡಬೇಕು ಮತ್ತು ಧನ್ವಂತರಿ ವನವನ್ನು ನಿರ್ಮಾಣ ಮಾಡಲಿಕ್ಕೆ ಸರ್ಕಾರ ಆದೇಶವನ್ನು ಹೊರಡಿಸಬೇಕು ಅಂತ ಅನ್ನುವಂಥ ಈ ಎಲ್ಲ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಈ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೇವೆ.